ವೈಕುಂಠ ಏಕಾದಶಿ ಹಿನ್ನೆಲೆ ದೇಶಾದ್ಯಂತ ವೆಂಕಟೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ davanagere ಭಗೀರಥ ವೃತ್ತದಲ್ಲಿರುವ ಶ್ರೀವಾರಿ ಸೇವಾ ಸಮಿತಿ ಹಾಗೂ ಭಗೀರಥ ಬಾಲಾಜಿ ಸಮಿತಿ ವತಿಯಿಂದ ವೈಕುಂಠ ಏಕಾದಶಿ ಪ್ರಯುಕ್ತ ಶ್ರೀನಿವಾಸ ಸ್ವಾಮಿಗೆ ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ಬೆಳಗ್ಗೆಯಿಂದಲೇ ಭಕ್ತರು ಶ್ರೀನಿವಾಸನ ದರ್ಶನ ಪಡೆದು ಪುನೀತರಾದರು. ಇನ್ನು ವೈಕುಂಠ ಏಕಾದಶಿ ಹಿನ್ನೆಲೆಯಲ್ಲಿ ಪ್ರಸಾದ ವಿತರಣೆ ಹಾಗೂ ಭಕ್ತರಿಗೆ ಹಾಲು ವಿತರಣೆ ಹಮ್ಮಿಕೊಂಡಿದ್ದು, ಭಕ್ತರು ಸ್ವಾಮಿಯ ದರ್ಶನ ಪಡೆದು ಪ್ರಸಾದ ಸೇವಿಸಿ ಪುನೀತರಾದರು.
ಭಕ್ತಾದಿಗಳಲ್ಲಿ ವಿನಂತಿ, ಪ್ರಸಾದ ಆದ ನಂತರ ತಟ್ಟೆಗಳನ್ನು ಸ್ವಚ್ಛಗೊಳಿಸಿ ಪ್ರಸಾದದ ಸ್ಥಳದಲ್ಲಿ ತಟ್ಟೆಗಳನ್ನು ತಂದಿಡಬೇಕಾಗಿ ವಿನಂತಿ. ಸರ್ವ ಭಕ್ತಾದಿಗಳು ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಸರ್ವ ಭಕ್ತಾದಿಗಳಲ್ಲಿ ವಿನಂತಿ.
ಎಲ್ರಿಗೂ ಮೊದಲಿಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ಈಗ ವೈಕುಂಠ ಏಕಾದಶಿ ಯಾಕೆ ಮಾಡ್ತೀವಿ ಅಂತ ಹೇಳಿದರೆ, ಆತ್ಮಾವಲೋಕನ ಅನ್ನೋದು ಒಂದು ಇರುತ್ತೆ ಮನುಷ್ಯನಲ್ಲಿ. ಆತ್ಮಾವಲೋಕನ ಮಾಡ್ಕೊಳ್ಳಿಕ್ಕೆ ದೇವರ ರೂಪದಲ್ಲಿ ನಾವು ಅವನಿಗೆ ಸೇವೆ ಮಾಡೋದ್ರ ಮುಖಾಂತರ ವೈಕುಂಠ ಏಕಾದಶಿಯನ್ನು ಮಾಡ್ತೀವಿ. ನಮ್ಮ ಈ ಭಗೀರಥ ಸರ್ಕಲ್ನಲ್ಲಿ ಶ್ರೀ ಬಾಲಾಜಿ ಭಗೀರಥ ಸೇವಾ ಸಮಿತಿ ವತಿಯಿಂದ ಈಗ 8ನೇ ವರ್ಷದ ವೈಕುಂಠ ಏಕಾದಶಿಯನ್ನು ಆಚರಿಸ್ತಿದ್ದೇವೆ. ಬೆಳಗ್ಗೆ 9 ಗಂಟೆಗೆ ಪಂಚಾಮೃತದೊಂದಿಗೆ ಪೂಜೆಯನ್ನು ಸಲ್ಲಿಸಿ ಸ್ವಾಮಿಗೆ ಹಾಲು ವಿತರಣೆ ನಡೆಸಿ ಹಾಗೂ ಮಧ್ಯಾಹ್ನ 12:30ರಿಂದ ಅನ್ನ ಸಂತರ್ಪಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ವೈಕುಂಠ ಏಕಾದಶಿಯನ್ನು ಯಾಕಪ್ಪ ನಾವು ಈ ಸರ್ಕಲಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ ಅಂತ ಅಂದರೆ, ನಮ್ಮ ಸಮಿತಿಯಲ್ಲಿ ಎಲ್ಲರೂ ಕೂಡ ಸೇವೆ ಮಾಡೋಕೆ ಹೋಗ್ತಾರೆ. ಆ ಸೇವೆಯನ್ನು ಅಲ್ಲಿ ಪಡ್ಕೊಂಬಂದು ದೇವ್ರ ದರ್ಶನವನ್ನು ಪಡ್ಕೊಂಬಂದು ನಮ್ಮ ಈ ಜನಗಳಿಗೆ ಅಲ್ಲಿಗೆ ಹೋಗಿ ಏಕಾದಶಿ ದಿನದಿಂದ ಸ್ವಾಮಿಯ ದರ್ಶನವನ್ನು ಕೈಗೊಳ್ಳಲು ಆಗುವುದಿಲ್ಲ. ಹಾಗಾಗಿ ಇಲ್ಲಿ ನಾವು ಸ್ವಾಮಿಯ ಮೂರ್ತಿಯನ್ನು ಸ್ಥಾಪಿಸಿ ಆ ದಿನ ಪೂಜೆಯನ್ನು ಸಲ್ಲಿಸಿ ಎಲ್ಲರಿಗೂ ಕೂಡ ಅನ್ನ ಸಂತರ್ಪಣೆಯ ಮೂಲಕ ಈ ಏಕಾದಶಿಯನ್ನು ಆಚರಿಸಿ ಎಲ್ಲರೂ ಕೂಡ ಭಕ್ತಾದಿಗಳು ತುಂಬು ಹೃದಯದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಎಲ್ರಿಗೂ ಕೂಡ ಮೊದಲಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಓಂ ನಮೋ ವೆಂಕಟೇಶ. ಈ ಸಮಸ್ತ ಜನತೆ ನಾಗರಿಕರಿಗೆಲ್ಲರಿಗೂ ಈ ದಿವಸ ವೈಕುಂಠ ಏಕಾದಶಿ ಇರೋದನ್ನ ಶುಭಾಶಯ ಎಲ್ಲ ತಿಳಿಸ್ತಾ ಇದ್ವಿ. ನಾವು ನಮ್ಮ davanagere ಭಾಗೀರಥಿ ಸರ್ಕಲಲ್ಲಿ ಈಗ ಆಚರಣೆ ಮಾಡಕತ್ತಿ ಇಲ್ಲಿಗೆ 7ರಿಂದ 8 ವರ್ಷ ಆಯಿತು. 8 ವರ್ಷ ಸಮೇತ ನಾವು ಊಟದ್ದಾಗಲಿ ಅಡುಗೆದಾಗಲಿ ವ್ಯವಸ್ಥಿತವಾಗಿ ಪ್ರಸಾದನ ವಿತರಣೆ ಮಾಡ್ತಾಯಿದ್ವಿ. ಅದರಾಗಿಂದ ನಮ್ಮ ಟೀಮಲ್ಲಿ ಪ್ರತಿ ವರ್ಷವೂ ಒಂದು 50ರಿಂದ 60 ಜನಗಳು ಸೇವೆ ಮಾಡಲಿ ತಿರುಪತಿ ಕರ್ಕೊಂಡು ಹೋಗ್ತಾಯಿದ್ವಿ. ಅದರಲ್ಲಿ ಲೇಡೀಸ್ ಬ್ಯಾಚು 30 ಜನ ಇದ್ದಾರೆ, ಜೆಂಟ್ಸು 15 ಜನ ಇದ್ದಾರೆ, 20 ಜನ ಇದ್ದಾರೆ. ಸಾವಿರಾರು ಎಲ್ಲರೂ ಹೋಗಿ ಸ್ವಾಮಿ ದರ್ಶನ ಮಾಡ್ಕೊಂಬಂದು ಅಲ್ಲಿ ತಿರುಗಿ ಬಂದು ಇಲ್ಲಿ ವೈಕುಂಠ ಏಕಾದಶಿ ಆಚರಣೆ ಮಾಡ್ತೀವಿ ಸಮೇತ ಎಲ್ಲರೂ ಸಾರ್ವಜನಿಕರೆಲ್ಲ ಸೇರ್ಕೊಂಡು. ನಮ್ಮ ಕೈಯಿಂದ ಸೇವೆಗಳಾದರೂ ಬೇರೆ ಹೊರಗಡೆಯಿಂದ ಯಾರ್ದು ನಾವು ದುಡ್ಡು ಅಂತ ನಮ್ಮ ಕೈಯಿಂದಾನೇ ಸೇವಕರ ಕಡೆಯಿಂದಾನೇ ದುಡ್ಡು ಸ್ವಲ್ಪ ಸ್ವಲ್ಪ ಕೂಡಾಕಿ ನಾವು ಪ್ರಸಾದ ವಿತರಣೆ ಮಾಡ್ತೀವಿ ಎಲ್ಲರಿಗೂ.
ಓಂ ನಮೋ ವೆಂಕಟೇಶಾಯ.
ತಿರುಮಲ ತಿರುಪತಿ ದೇವಸ್ಥಾನ ಅಂತ ಹೇಳಿಬಿಟ್ಟು ಭಾಗೀರಥ ಸರ್ಕಲದಲ್ಲಿ ಪ್ರತಿ ವರ್ಷ ವೈಕುಂಠ ಏಕಾದಶಿಯನ್ನು ನಡೆಸಲಾಗ್ತಿದೆ. ಅಂದವಾಗಿ ಸರ್ವ ಭಕ್ತಾದಿಗಳು ಬರ್ತಾ ಇದ್ದಾರೆ, ಭಾಳ ಸಂತೋಷವನ್ನು ಪಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ವರ್ಷನೂ ಇದೇ ಥರನೂ ಶ್ರೀ ಅಯ್ಯಪ್ಪ ನಮಗೆಲ್ಲ ಶ್ರೀ ವೆಂಕಟೇಶ್ವರ ಸ್ವಾಮಿ ಆಯುಷ್ ಆರೋಗ್ಯ ಕೊಟ್ಟು ಎಲ್ಲರನ್ನು ಕಾಪಾಡಬೇಕಂತೇಳಿ ಕೇಳ್ಕೊತಾ ಇದ್ದೀವಿ. ವೈಕುಂಠ ಏಕಾದಶಿ ವಿಶೇಷ ಅಂದರೆ ಸ್ವಾಮಿ, ಪ್ರತಿ ವರ್ಷವೂ ಈ ವೈಕುಂಠ ಏಕಾದಶಿ ಬರ್ತಾ ಇದೆ, ಅದಕ್ಕಾಗಿ ವೈಕುಂಠ ಏಕಾದಶಿ
ವೈಕುಂಠ ಏಕಾದಶಿ ಅನ್ನೋದು ನಮ್ಮ ಸೇವೆ ಮಾಡೋರಿಗೆ ಅತಿ ದೊಡ್ಡ ಹಬ್ಬ ಇದ್ದಂಗೆ.
ಎಲ್ಲರೂ ಉಪವಾಸ ಇರ್ತಾರೆ. ವೈಕುಂಠ ಏಕಾದಶಿ ಅಂತಂದರೆ ಎಲ್ಲರೂ ಉಪವಾಸ ಇರ್ತಾರೆ. ಪ್ರತಿಯೊಬ್ಬರು ತಿರುಪತಿಗೆ ಹೋಗಿ ಸೇವೆ ಮಾಡೋಕ್ಕಾಗಲ್ಲ ಅಂತಾನೆ ನಾವು ಭಗೀರಥ ಸರ್ಕಲಲ್ಲಿ 8 ವರ್ಷದಿಂದನೂ ಹಾಲಿನ ವಿತರಣೆ ಆಗಲಿ, ಪ್ರಸಾದ ಆಗಲಿ, ಇಲ್ಲಿ ಎಲ್ಲ ಜನಗೋಸ್ಕರ ಜನಗೋಸ್ಕರ ಹೊತ್ಕೊ ಮಾಡ್ತಾ ಇದ್ದೀವಿ ಇಲ್ಲಿ. ಹೀಗೆ ಹೀಗೆ ನಮ್ಮ ಶಕ್ತಿ ಕೊಟ್ಟರೆ ಮುಂದೆ ಮತ್ತೆ ಮಾಡ್ತೀವಿ ಅಂತ ಹೇಳ್ತೀವಿ.
ಓಂ ನಮೋ ವೆಂಕಟೇಶಾಯ. ನಾವು ವೈಕುಂಠ ಏಕಾದಶಿನ 8 ವರ್ಷದಿಂದ ಸೆಲೆಬ್ರೇಟ್ ಮಾಡ್ಕೊತ ಬರ್ತಿದ್ದೀವಿ. ಇಲ್ಲಿ ಇದು ಭಾಗೀರಥಿ ಸರ್ಕಲಲ್ಲಿ ನಾವು ಸೆಲೆಬ್ರೇಟ್ ಮಾಡ್ಕೊತ ಬರ್ತಿದ್ದೀವಿ 8 ವರ್ಷದಿಂದ. ನಮ್ಗೆ ಇದನ್ನು ಮಾಡಿದಾಗಿಂದ ತುಂಬ ಚೆನ್ನಾಗಾಗಿದೆ. ಮತ್ತು ನಾನು ವೈಕುಂಠ ಏಕಾದಶಿಯನ್ನು ಒಂದು ವರ್ಷ ಇದರಲ್ಲಿ ತಿರುಪತಿಯಲ್ಲಿ ಸೇವೆ ಮಾಡಿದ್ದೀನಿ. ಮತ್ತು 4 ಇಯರ್ಸಿಂದ ಸೇವೆ ಮಾಡ್ಕೊತ ಬಂದಿದ್ದೀನಿ. ವೈಕುಂಠ ಏಕಾದಶಿಯಲ್ಲಿ ಹಾಲು ವಿತರಣೆ ಮಾಡಿದ್ದೀವಿ ಟೆಂಪಲ್ ಹತ್ರ davanagere ಯಲ್ಲಿ. ಮತ್ತು ನಾವು ಇವಾಗ ಇಲ್ಲಿ ಅನ್ನಪ್ರಸಾದ ಸಮರ್ಪಣೆ.